ಯೋಗ ಅಂದ್ರೆ ನೀನು ಗುಡ್ಡ ಗವಿ ಗೌಹರದೊಳಗೆ ಹೋಗಿ ಮುಡಿ ದಾಡಿ ಕೈಯೊಳಗೆ ಕಮಂಡಲ ಹಿಡ್ಕೊಂಡು ಕೂತ್ರ ಅದು ಯೋಗ ಅಲ್ಲ. ನೀ ಏನು ಮಾಡಬೇಕು? ಯಾವಾಗಲೂ ನಿರಂತರವಾಗಿ ಯಾವುದು ಸತ್ಯ ಇರ್ತದ, ಯಾವುದರ ಆಧಾರದ ಮ್ಯಾಲ ಜಗತ್ತು ನಿಂತದ, ಜೀವರಾಶಿಗಳು ನಿಂತಾವು, ಆ ಪರಮ ಸತ್ಯದ ಒಂದು ಜ್ಞಾನ ಐತಲ್ಲ, ಆ ಜ್ಞಾನದೊಳಗ ನೀನು ತನ್ಮಯನಾಗೋದು, ಕೂಡಿಕೊಳ್ಳೋದು, ಮಗ್ನತೆಯನ್ನು ಹೊಂದೋದಕ್ಕೆ ಯೋಗ ಯೋಗ ಅಂತ ಕರೀತಾರೆ. ಈಗ ನೀವೆಲ್ಲರೂ ಇದಿರಲ್ಲ ಯೋಗಿಗಳು. ನೀವು ಯಾ ಯೋಗಿಗಳು? ಪ್ರಪಂಚದ ಯೋಗಿಗಳು. ಅಂದ್ರೆ ಅದರಾಗನ ಕೂಡಿವಿ, ಅದರಾಗನ ಮುಳುಗಿ ಬಿಟ್ಟಿವಿ, ಮನಸ್ಸು ಅದರಾಗನ ಅದ. ಒಂದಿಷ್ಟು ಪ್ರಪಂಚವನ್ನು ಬಿಟ್ಟು ಪರಮಾರ್ಥದೊಳಗ ಕೂಡಿದೇವಿ ಅಂದ್ರೆ ತ್ಯಾಗ ಯೋಗಿಗಳಂತಾರ. ಮತ್ತು ಪರಮಾರ್ಥ ಬಿಟ್ಟು ಪ್ರಪಂಚವೇ ನನ್ನ ಸರ್ವಸ್ವಂತ ತಿಳ್ಕೊಂಡು ಹೊಲ, ಮನಿ, ಮಠ, ಅಧಿಕಾರ, ಅಂತಸ್ತು, ಒಂದಿಷ್ಟು ಸಿರಿ ಸಂಪತ್ತು, ಸಂಸಾರ, ಅದರ ಮೇಲಿರ್ತಕ್ಕಂಥ ವ್ಯಾಮೋಹ, ಮಡದಿ, ಮಕ್ಕಳು, ಇದ ನನ್ನ ಪ್ರಪಂಚ ಅಂತ ತಿಳ್ಕೊಂಡು ಅದರಾಗ ಮುಳುಗಿದೇವಿ ಅಂದ್ರೆ ಏನು ಭೋಗಿಗಳು. ಸ್ವಲ್ಪ ಅದನ್ನು ಬದಿಗೆ ಸರಿಸಿ ಪರಮಾರ್ಥಕ್ಕೆ ಬಂದೇವಿ ಅಂದ್ರೆ ಯೋಗಿಗಳು. ಇಷ್ಟೇ ವ್ಯತ್ಯಾಸ ಭೋಗಿಗಳಿಗೂ ಯೋಗಿಗಳಿಗೂ. ಅದಕ್ಕೆ ನಾವು ಏನು ಮಾಡೋದದ ಅಂತ ಕೇಳಿದ್ರೆ, ಇದನ್ನ ಒಂದಿಷ್ಟು ಬದಿಗೆ ಸರಿಸಿ ಯಾವುದು ಸತ್ಯ ಅದ ಅಲ್ಲ, ಯಾವುದು ನಮ್ಮ ಬದುಕನ್ನು ಬೆಳಗತದಲ್ಲ 100 ವರ್ಷ, ಅಂಥ ಜ್ಞಾನವನ್ನು ತಿಳಿದುಕೊಂಡು ಅದರೊಳಗೊಂದಿಷ್ಟು ಕೂಡೋದಕ್ಕೆ ಯೋಗ ಅಂತ ಕರೀತಾರ. ಆ ಜ್ಞಾನ ಯೋಗ ವ್ಯವಸ್ಥಿತಿಯ ಗುಣ ಅಳವಡಬೇಕಾಗಿತ್ತು ಅಂದ್ರೆ ಮೊದಲ ಮನಸ್ಸು ಪರಿಶುದ್ಧಿರ್ಬೇಕು, ಮನಸ್ಸು ಚಂಚಲ ಇರಬಾರದು, ಮನಸ್ಸು ಏಕಾಗ್ರತೆಗೊಳ್ಳಬೇಕು. ಮನಸ್ಸು ಹೊಯ್ದಾಡ್ತಿತ್ತು ಅಂದ್ರೆ, ಗಾಳಿಯ ಗತಿಯೊಳಗೆ ಚಲಿಸ್ತಿತ್ತು ಅಂದ್ರೆ ಎಂದೂ ನಮಗ ಆ ಗುಣ ಒಳಗ ಮೂಡುವುದಿಲ್ಲ, ಆ ಗುಣದಿಂದ ದೂರ ಆಗ್ತೀವಿ. ಅದಕ್ಕೆ ಮೊದಲಿಗೆ ಆ ಜ್ಞಾನ ಯೋಗ ವ್ಯವಸ್ಥಿತಿಯ ಗುಣ ಮೈಗೂಡಬೇಕಾಗಿತ್ತು ಅಂದ್ರೆ ಮನಸ್ಸು ಚಂಚಲ ಇರಬಾರ್ದು, ಸ್ಥಿರತೆ ಇರಬೇಕು ಮನಸ್ಸಿನೊಳಗೆ. ಮಹಾರಾಷ್ಟ್ರದೊಳಗೆ ಏಕನಾಥ ಮಹಾರಾಜರಂತ ಒಬ್ಬರಾಗಿ ಹೋದರು ಸಂತರು.
ಅವರು ಸಣ್ಣವರಿದ್ದಾಗ ಪರಮ ಸತ್ಯವನ್ನು ಕಾಣಬೇಕು, ನನ್ನನ್ನು ನಾನು ತಿಳ್ಕೋಬೇಕನ್ನುವಂಥ ತೀವ್ರವಾದ ತುಡಿತತೆ ಇತ್ತು, ಹಂಬಲ ಇತ್ತು, ಇಚ್ಛ ಇತ್ತು. ಹೀಗೆ ಒಂದಿಷ್ಟು ಅಂತಹ ಪರಮ ಸತ್ಯವನ್ನು ಅರಿದು ಅನುಭವಿಸಿರ್ತಕ್ಕಂಥ ಶ್ರೇಷ್ಠ ಗುರುಗಳು ಸಿಗಬೇಕು ನನಗೆ, ಅವರಿಂದ ನಾನು ಯಾರನ್ನುವಂತಹ ಪರಮ ಸತ್ಯವನ್ನು ಅರಿತುಕೊಳ್ಳಬೇಕನ್ನುವಂಥ ಉದ್ದೇಶ ಇಟ್ಟುಕೊಂಡು ಹೇಂಗ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಬಂದರು. ಒಬ್ಬ ಗುರುಗಳು ಸಿಕ್ಕರು, ಜನಾರ್ದನ ಗೋಸ್ವಾಮಿ ಅಂತ ಆ ಗುರುಗಳ ಹೆಸರ. ಅವ್ರ ಬಳಿಗೆ ಬಂದರು. ಬಂದು ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿದರು. ಆವಾಗ ಗುರುಗಳು ಕೇಳಿದರು, ನೀ ಬಂದ ಕಾರಣ ಉದ್ದೇಶ ಏನು ಅಂದರು. ಆವಾಗ ಹುಡುಗ ಎಷ್ಟು ಶಾಣೆ ಇದ್ದ ಏಕನಾಥ್ ಮಹಾರಾಜರಂದರು, ನೀವು ಯಾವುದಕ್ಕಾಗಿ ಬಂದಿದ್ರಲ್ಲ ಮೊದಲ, ನಾನು ಅದಕ್ಕೆ ಬಂದೀನಿ ಅಂದ್ರ. ಹುಡುಗರು ಶಾಣೆ ಇರ್ತವು, ಇವು ನಮ್ಮ ಹುಡುಗರಲ್ಲ. ನೀವು ಎದಕ್ಕೆ ಬಂದಿದ್ರಲ್ಲ ಮೊದಲ ನನ್ನ ವಯಸ್ಸಿನಾಗ, ನಾನು ಅದಕ್ಕೆ ಬಂದೀನಿ ಅಂದ. ಆವಾಗ ಅವರು ಇದ್ದು ಬಿಡು ಅಂದ್ರು. ಇಷ್ಟು ನಿನ್ನೊಳಗೆ ಹಂಬಲದ, ಇಷ್ಟು ತಿಳ್ಕೊಬೇಕನ್ನುವಂಥ ಆಸಕ್ತಿ ಇಚ್ಛಾದ ಅಂದ ಬಳಿಕ ಇದ್ದ ಬಿಡು ಅಂದರು. ಇರ್ತೀನಿ ಅಂದ. ಮುಂದ ಗುರುವಿನ ಸೇವೆಯೇ ದೇವ ಸೇವೆ ಅನ್ನುವಂಥ ಭಾವವನ್ನು ಇರಿಸಿಕೊಂಡು ಗುರು ಸೇವಾದೊಳಗೆ ಮಗ್ನನಾದ. ಮನಸ್ಸನ್ನು ಪರಿಪೂರ್ಣ ಗುರು ಸೇವೆಗಾಗಿ. ಆ ಬಳಿಕ ಒಂದಿಷ್ಟು ಜ್ಞಾನವನ್ನು ತಿಳ್ಕೊಳ್ಳುವುದಕ್ಕಾಗಿ, ಗ್ರಂಥಗಳನ್ನು ಓದುವುದಕ್ಕಾಗಿ ಮನಸ್ಸನ್ನು ತೊಡಗಿಸಿದ. ಒಂದು ದಿವಸ ಈತನ ಮನಸ್ಥಿತಿಯನ್ನು, ಸ್ಥಿರತೆಯನ್ನು, ಏಕಾಗ್ರತೆಯನ್ನು ಎಷ್ಟರ ಮಟ್ಟಿಗದ ಅಂತ ತಿಳ್ಕೊಂಡು ಗುರು ಪರೀಕ್ಷೆ ಮಾಡುವುದಕ್ಕಾಗಿ ಒಂದು ದಿವಸ ಏನು ಹೇಳಿದ ಏಕನಾಥ ಮಹಾರಾಜರಿಗೆ, ಒಂದು ಲೆಕ್ಕದ ಅದನ್ನು ನೀನು ಮಾಡಂತ ತಿಳ್ಕೊಂಡು ಯಾವುದೋ ಒಂದು ಲೆಕ್ಕ ಕೊಟ್ಟರು ಮಾಡಾಕ. ಅದು ಭಾಳ ಹೊತ್ತಿಂದಲ್ಲ, ಅರ್ಧ ಗಂಟೆಯೊಳಗೆ ಲೆಕ್ಕ ಮುಗಿತಿತ್ತು. ಯಾವಾಗ ಗುರುಗಳು ಈ ಲೆಕ್ಕ ಮಾಡಿ ಸರಿ ಅನ್ನೋದನ್ನು ನೀ ತೋರಿಸಂತ ತಿಳ್ಕೊಂಡು ಹೇಳಿದರು. ಒಂದು ಸಂಜೆ ವೇಳೆಕ ಲೆಕ್ಕ ಮಾಡಾಕತ್ತಿದ್ರು ಏಕನಾಥ ಮಹಾರಾಜರು.
ಮಧ್ಯರಾತ್ರಿ ಆಗಿತ್ತು. ಆದ್ರೆ ಲೆಕ್ಕದೊಳಗೆ ಏರುಪೇರಾಗಿತ್ತು. ಒಂದು ಪೈಸಾ ಹೆಚ್ಚರಾಗುತ್ತಿತ್ತು, ಕಡಿಮೆರಾಗುತ್ತಿತ್ತು, ಹೆಚ್ಚರಾಗುತ್ತಿತ್ತು, ಕಡಿಮೆರಾಗುತ್ತಿತ್ತು. ಮನಸ್ಸನ್ನು ಇಷ್ಟು ಏಕಾಗ್ರಗೊಳಿಸಿ, ಇಷ್ಟು ಮಗ್ನಗೊಳಿಸಿ, ಅದರ ಮೇಲೆ ಲೆಕ್ಕದ ಮೇಲೆ ಇದನ್ನು ಹೆಂಗಾರ ಮಾಡಿ ಸರಿ ಮಾಡ್ಬೇಕಂತ ತಿಳ್ಕೊಂಡು ಒಂದು ಸಂಜೆ ವ್ಯಾಳ್ಯಕ್ಕೆ ಪ್ರಾರಂಭ ಆಗಿದ್ದು ಲೆಕ್ಕ ಮಧ್ಯರಾತ್ರಿವರೆಗೂ ಸಹಿತ ಕೂತ ಜಾಗದಾಗನ ಕೂತಿದ್ರು, ಒಂದಿಷ್ಟು ಅಲಗಾಡಲಿಲ್ಲ. ಕೊನೆಗೆ ಮಧ್ಯರಾತ್ರಿಗೆ ಅದು ಒಂದು ಪೈಸಾ ಹೆಚ್ಚ ಕಡಿಮೆ ಆಗ್ತಿತ್ತಲ್ಲ, ಕೊನೆಗೆ ಸರಿ ಆಯಿತು. ಆವಾಗ ಅವ್ರಂದರು, ನನಗೆ ಸಿಕ್ಕಿತು ಅಂದರು. ಒಂದು ಸರ್ತಿ ಅಲ್ಲ, ಹತ್ತಾರು ಸರ್ತಿ ನನಗೆ ಸಿಕ್ಕೀತು ಸಿಕ್ಕೀತು ಅಂದರು ಎತ್ತರ ಧ್ವನಿಯೊಳಗೆ. ಈ ಧ್ವನಿ ಗುರುಗಳು ಮಲಗಿದ್ರಲ್ಲ ಅವರಿಗೆ ಕೇಳಿಸಿತ್ತು. ಆವಾಗ ಅವರು ಗಾಢವಾದ ನಿದ್ರೆಯಿಂದ ಎಚ್ಚೆತ್ತು, ಇವರೇನು ಮಲ್ಕೊಂಡಿದ್ರಲ್ಲ ಶಿಷ್ಯರು ಏಕನಾಥರು, ಇವರು ಕೋಣಿಗೆ ಮಲಗ್ಯಾರಂತ ತಿಳ್ಕೊಂಡು ನೋಡಾಕ ಬಂದರು. ಹೊತ್ತಿದ ದೀಪ ಹೊತ್ತಿದಂಗನ ಇತ್ತು, ದೀಪ ಆರಿರ್ಲಿಲ್ಲ. ಆವಾಗ ಸಿಕ್ಕೀತು ಸಿಕ್ಕೀತು ಒಳಗಿನ ಕೋಣಿಯೊಳಗೆ ಶಬ್ದ ಹೊರಗೆ ಬರ್ತಿತ್ತು. ಆವಾಗ ಗುರುಗಳು ಬಾಗಲ ಬಡದು ಕೇಳ್ತಾರ, ಏನು ಸಿಕ್ಕೀತು ಅಂದರು. ಒಂದು ಪೈಸೆ ಸಿಕ್ಕಿತು ಅಂದ. ಆವಾಗ ಗುರುಗಳು ಹೇಳಿದರು, ಒಂದು ಪೈಸೆ ಸಿಕ್ಕೀತಲ್ಲ, ಈ ಒಂದು ಪೈಸೆಗಾಗಿ ಒಂದು ಸಂಜೆ ಹಿಡ್ಕೊಂಡು ಮಧ್ಯರಾತ್ರಿ ಒಳಗೂ ನಿನ್ನ ಮನಸ್ಸನ್ನು ಮಗ್ನಗೊಳಿಸಿ ಒಂದು ಪೈಸಾ ಹಿಡಿದಿದೆಲ್ಲ, ಇದ ಮನಸ್ಸನ್ನು ಪರಮಾತ್ಮನ ಮೇಲೆ ಇಟ್ಟಿ ಅಂದ್ರೆ ಪರಮಾತ್ಮ ಸಿಗುತ್ತಾನೆ ನಿನಗಂತ ಗುರು ಹೇಳಿದ. ಮುಂದ ಪೈಸಾ ಬಿಟ್ಟರು, ಪರಮಾತ್ಮನನ್ನು ಹಿಡಿದ್ರು, ಶ್ರೇಷ್ಠ ಸಂತರಾದರು. ಪೈಸಾದ ಮೇಲೆ ಮನಸ್ಸು ಇಟ್ಟೇವಿ ಅಂದ್ರೆ ಅದು ಯೋಗನ ಅಲ್ಲಂತಲ್ಲ, ಅದು ಪ್ರಪಂಚದ ಯೋಗ ಆಗುತ್ತದೆ. ಇದ ಮನಸ್ಸನ್ನು ಒಂದಿಷ್ಟು ಪರಮಾತ್ಮನ ಮೇಲೆ ಇಟ್ಟೇವಿ ಅಂದ್ರೆ ಅದು ಶ್ರೇಷ್ಠ ಯೋಗ ಅನಿಸಿಕೊಳ್ಳುತ್ತದ. ಆದ್ರೆ ನಮಗೆ ಹೆಂಗಾಗ್ಯಾವ ಮನಸ್ಸು? ಪೈಸಾದ ಮ್ಯಾಗನ ನಮ್ಮ ಮನಸ್ಸು, ಅದರ ಮೇಲೆ ಏಕಾಗ್ರತೆ. 1 ಲಕ್ಷ ಆಗಿತ್ತಂದ್ರೆ 2 ಲಕ್ಷ ಮಾಡಬೇಕು, 3 ಮಾಡಬೇಕು. ಇವಂದು ಲಕ್ಷ ದೇವ್ರ ಕಡೆಗೆಲ್ಲ, ಗುರುಗಳ ಕಡೆಗೆಲ್ಲ. ಇವಂದು ಲಕ್ಷ ಅದ್ರ ಕಡೆಗೆ ಐತಿ, ಲಕ್ಷದ ಮೇಲೆ ಐತಿ. ಗುರುಗಳ ದೇವರ ದಿನರ ಅಲಕ್ಷ್ಯ ಆಗ್ಯಾವು. ಮನಸ್ಸಿದ್ರಲ್ಲ. ಈಗ ನೀವು ಎಷ್ಟು ಚಂದ ಕೂತೀರಿ, ಎಷ್ಟು ಚಂದ ಕೂತೀರಿ ಅಂದ್ರೆ ನೀವು ಇಷ್ಟು ಚಂದ ಕೂಡ್ತೀರಿ ಅಂತನ ಕ್ಯಾಮ್ರಾ ತಂದಾರ ಅವರು, ಹಿಡಿದು ಬಿಡು ನೀವ್ರನ್ನಂತ. ಅಂದ್ರೆ ಮತ್ತೊಂದು ಊರವರು ಇವ್ರಂಗ ಕೂಡ್ಲಿ ಅಂತ ತಿಳ್ಕೊಂಡು ಅಷ್ಟು ಚಂದ ಕೂತೀರಿ. ನಾವು ತಿಳ್ಕೊಂಡಿವಿ ಏನು ಚಂದ ಕೂಡ್ತಾರ, ಏನು ಶಿಸ್ತು, ಏನು ಚಂದ ಕೇಳ್ತಾರ ಅಂತ ನಾವು ತಿಳ್ಕೊಂಡು, ಕೇಳಿದ್ರೆ ಇವ್ರಂಗನ ಕೇಳ್ಬೇಕಂತ ನಾ ತಿಳ್ಕೊಂಡಿವಿ. ಯಾಕ ನಿಮ್ಮ ಶರೀರ ನನ್ನ ಕಣ್ಣಿಗೆ ಕಾಣಿಸ್ತದ, ಎಲ್ಲರೂ ಇದ ಆವರಣದೊಳಗದಾರ ಅಂತ ನಾವು ತಿಳ್ಕೊಂಡಿವಿ. ಆದ್ರೆ ನಿಮ್ಮ ಮನಸ್ಸು ಯಾರ್ಯಾರ್ದು ಎಲ್ಲೆಲ್ಲಿ ಐತೆ ನನಗೆ ಹೆಂಗೆ ಗೊತ್ತಾಗೋದು? ಈಗ body is present, mind is get out ಆಗಿತ್ತಂದ್ರೆ, ಎಲ್ಲಿ ಬೇಕಲ್ಲಿ ಹೋಗಿತ್ತಂದ್ರೆ ನಿಮ್ಮ ಮನಸ್ಸು ತೊಗೊಂಡು ಏನು ಮಾಡೋದು? ಒಂದು ತಾಸಲ್ಲ, ಒಂದು ತಿಂಗಳಲ್ಲ, ಒಂದು ವರ್ಷ ಪ್ರವಚನ ಕೇಳಿದ್ರೂ ಉಪಯೋಗ ಇಲ್ಲ. ಎಷ್ಟು ಕೇಳ್ತೀವಿ ಅನ್ನೋದು ಮಹತ್ವದ್ದಲ್ಲ, ಎಷ್ಟು ಮನಸ್ಸನ್ನು ಸ್ಥಿರಗೊಳಿಸಿ ಏಕಾಗ್ರತೆಯಿಂದ ಕೇಳ್ತೀವಿ ಅನ್ನೋದು ಮಹತ್ವದ್ದು. ಕೇಳ್ಕೋತ ಕೇಳ್ಕೋತ ಯಾರ್ದೋ ಮನಸ್ಸು ನಿನ್ನೆರ ತೊಗೊಂಡು ಬಂದೀನಿ 500 ರೂಪಾಯಿ ಕೊಟ್ಟು, ಮುಂದಿನ ತಿಳಿತನ, ನಿನ್ನೆರ ತೊಗೊಂಡು ಬಂದೀನಿ 500 ರೂಪಾಯಿ ಕೊಟ್ಟು, ಸುಮ್ಮ ನನ್ನ ಹತ್ರ ಬಿಟ್ಕೊಂಡಿದ್ರೆ ಚಲೋ ಇತ್ತು, ಏನೋ ಪ್ರವಚನ ಮುಗಿಕೊಡದ ಇರ್ತಾವೋ ಹೊಕ್ಕಾವೋ, ಇರ್ತಾವೋ ಹೊಕ್ಕಾವೋ, ಏನು ಚಪ್ಪಲ ಯಾರ್ದಾರೆ ಕತೆ ಅಲ್ಲಿದ ಚಪ್ಪಲಿನ ಕತೆ ಅದ. ಅಲ್ಲಿ ಹಿಂದೆ ಬಿಟ್ಟು ಮುಂದೆ ಬಂದು ಕುಂತ್ರಿ ಅಂದ್ರೆ ನಿಮ್ಮ ಮನಸ್ಸು ಪ್ರವಚನದ ಕಡೆಗೆ ಇರೋದಿಲ್ಲ, ಚಪ್ಪಲ್ ಕಡೆಗೆ ಇರ್ತದೆ. ಮನುಷ್ಯನ ಮನಸ್ಸು ಎಷ್ಟು ವಿಚಿತ್ರ ಅಂದ್ರೆ ಹೋದ್ರೆ ಹೋಗೋಲ್ಲ ಯಾಕೆ, ಮತ್ತೆ ನಾಳೆ ಒಂದು ಜೋಡು ತಗೊಂಡ್ರ ಆತಂತಿಲ್ಲ, ಮೊದಲು ಇದನ್ನು ಕೇಳ್ಬೇಕಂತ ಏನಿಲ್ಲ. ಹೊಸಾವು ತಂದೀನಿ ಹೊಸಾವು, ಇವರ ಕಷ್ಟಪಟ್ಟು ಮಾಡ್ಕೊಂಡು ಬಂದವ್ರಂಗ ಮನಸ್ಸ ಹಿಂಗೆ ಕೆಲಸ ಮಾಡ್ತದ, ಚಂಚಲದು. ಅದಕ್ಕೆ ಹೇಳಿದಾರ ಅವರು ದಾಸಿ ಮಾರ್ಯರ ಒಂದು ವಚನದೊಳಗೆ, ತನು ತಾನು ತನ್ನ ದಿಶೆಯ ಲೇಸುದಿನವಿರ್ದಡೇನು ಮನ ತಾನು ಹರಿದತ್ತ ಹರಿದ ಬಳಿಕ. ಎಷ್ಟು ಚಲೋ ಹೇಳ್ಯಾರ. ಶರೀರ, ಶರೀರದೊಳಗೊಂದು ಮನಸ್ಸ, ಒಂದು ಕಣ್ಣಿಗೆ ಕಾಣಿಸ್ತದ, ಒಂದು ಕಣ್ಣಿಗೆ ಕಾಣೋದಿಲ್ಲ. ಈ ಕಾಣೋದೈತಲ್ಲ, ಇದು ಸರಿಯಾಗಿ ಇರಬೇಕಾಗಿತ್ತಂದ್ರೆ ಕಾಣಲಾರದ್ದು ಸರಿಯಾಗಿ ಕೆಲಸ ಮಾಡಬೇಕಾಗ್ತದ. ಮತ್ತು ಶರೀರ ಒಂದು ಕಡೆಗೆ ಬ್ಯಾರೆ, ಮನಸ್ಸೊಂದು ಕಡೆಗೆ ಬ್ಯಾರೆ ಹರಿತು, ತನಗ ತಿಳಿದಂಗೆ ತಾನ ಮನಸ್ಸು ಹೋಯಿತು ಅಂದ್ರೆ ಶರೀರ ಎಷ್ಟು ವರ್ಷ ಇದ್ರೆ ಏನು ತಗೊಂಡು ಏನು ಮಾಡೋದದ, ಉಪಯೋಗ ಇಲ್ಲ. ಅದಕ್ಕೆ ಅವ್ರಂತಾರ, ತನು ತನ್ನ ದಿಶೆಯ ಲೇಸು ದಿನವಿರ್ದಡೇನು, ತನ್ನಷ್ಟಕ್ಕೆ ತಾನು ಎಷ್ಟು ದಿವಸ ಇದ್ರೇನು ತಗೊಂಡು ಏನು ಮಾಡೋದು? ಮನಸ್ಸು ಒಂದಿಷ್ಟು ಹೊಂದಾಣಿಕೆ ಇರಬೇಕು ಶರೀರದ ಕೂಡ.
ಮನಸ್ಸು ತಾನು ತನ್ನತ್ತ ಹರಿದ ಬಳಿಕ ಕೆನೆಯಿಲ್ಲದ ಮೊಸರ ಕಟದಂತೆ ಕಾಣ ರಾಮನಾಥ. ಎಷ್ಟು ಚಲೋ ಉದಾಹರಣೆ ಕೊಟ್ರ, ಉಪಮೆ ಕೊಟ್ಟಾರ. ಈಗ ತುಪ್ಪೆಲ್ಲಿರ್ತದ? ತುಪ್ಪೆಲ್ಲಿರ್ತದ? ಇಲ್ಲೇ ಮಾರ್ಕೆಟ್ನ್ಯಾಗ ಅಂಗಡಿಯಾಗ ಇರ್ತೈತ್ರಿ ಅಂತೀರಿನ. ತುಪ್ಪ ಎಲ್ಲಿರ್ತದ? ಮೊಸರಿನೊಳಗಿರ್ತದ. ಮತ್ತದು ಅಂತಿಂತ ಮೊಸರಲ್ಲ, ಕೆನೆ ಭರಿತ ಮೊಸರು. ಕೆನೆಯೊಳಗೆ ತುಪ್ಪಿರ್ತದ. ಕೆನೆ ಇರ್ಲಾರ್ದ ಮೊಸರನ್ನ ಎಟ್ಟರ ಕಟಿ, ಆದ್ರೆ ತುಪ್ಪ ಬರುವುದಿಲ್ಲ. ಹೇಗೋ ಹಾಗೆ ಶರೀರಕ್ಕೆ ಹೊಂದಾಣಿಕೆ ಆಗದೆ ಇರತಕ್ಕಂಥ ಮನಸ್ಸ ತನ್ನತ್ತ ತಾನು ಹರಿತು ಅಂದ್ರೆ ಶರೀರ ಎಷ್ಟು ದಿವಸ ಇದ್ರೂ ತಗೊಂಡು ಏನು ಮಾಡೋದದ, ಉಪಯೋಗ ಇಲ್ಲ. ಕೆನೆ ಇರ್ಲಾರ್ದ ಮೊಸರು ಕಟ್ಟದ್ರ ತುಪ್ಪಿಲ್ಲ. ಮನಸ್ಸು ಸ್ಥಿರಗೊಳ್ಳದೆ ಇರತಕ್ಕಂಥ ಶರೀರ ಎಷ್ಟು ದಿವಸ ಇದ್ರೂ ಉಪಯೋಗ ಇಲ್ಲ. 100 ವರ್ಷ ಇದ್ರೇನು, 200 ವರ್ಷ ಇದ್ರೇನು, ತಗೊಂಡು ಏನು ಮಾಡೋದು? ಅದು ಅತ್ತ ಇದು ಇತ್ತ. ನಮೂ ಹಂಗಾಗಿರ್ತಾವು. ಸತಿಪತಿಗಳು ಒಂದು ಆಗದೆ ಇತ್ತು ಅಂದ್ರೆ ಎಷ್ಟು ವರ್ಷ ಪ್ರಪಂಚ ಮಾಡಿ ಏನು ಉಪಯೋಗ ಅದ? ಏನು ಮೊದಲು ಮದುವೆ ಆದಾಗ 63 ತಿಳಿತೋ ಇಲ್ಲ? 63 ಅಂದ್ರೆ ಎರಡು ಮುಖ ಕೂಡಿರ್ತಾವೆ, ಆರರದು ಮೂರರದು. ಮದುವೆ ಆದಾಗ 63, ಮದುವೆ ಆದ 3 ತಿಂಗಳಿಗೆ 36. ಬರೆದು ನೋಡ್ರಿ ಹೋಗಿ, ಇದರ ಮುಖ ಅತ್ತ, ಅದರ ಮುಖ ಇತ್ತ. ಇದಕ್ಕೆ ಜೀವನ ಅಂತಾರೆ ಏನು? ಅದಕ್ಕೆ ಅವ್ರು ಹೇಳುವ ಉದ್ದೇಶ ಇಷ್ಟೇ, ನೋಡು ಒಂದಿಷ್ಟು ತಿಳಿದು ನೋಡು, ನಿನಗ ಸತ್ಯದ ಜ್ಞಾನ ಆಗಬೇಕಾಗಿತ್ತು, ನೀನು ಶ್ರೇಷ್ಠ ಯೋಗಿ ಆಗಬೇಕಾಗಿತ್ತು, ತ್ಯಾಗಿ ಆಗಬೇಕಾಗಿತ್ತು, ನೀನು ಪರಮ ಜ್ಞಾನಿ ಆಗಬೇಕಾಗಿತ್ತು, ಯೋಗ ವ್ಯವಸ್ಥಿತಿಯ ಗುಣ ನಿನ್ನೊಳಗೆ ಮೂಡಬೇಕಾಗಿತ್ತು ಅಂದ್ರೆ ನೀ ಏನು ಮಾಡುವು? ಮನಸ್ಸನ್ನು ಸ್ಥಿರಗೊಳಿಸು, ಏಕಾಗ್ರಗೊಳಿಸು. ಪ್ರಪಂಚದ ಮ್ಯಾಲೆ ಎಷ್ಟು ಹಂಬಲದ ಅಲ್ಲ, ಅದೇ ಹಂಬಲ, ಅದೇ ನಿಷ್ಠೆಯನ್ನು ಭಗವಂತನ ಮ್ಯಾಲಿರಿಸು, ಜ್ಞಾನದ ಮ್ಯಾಲಿರಿಸು. ಮನಸ್ಸು ಇರಿಸ್ತೀವಿ, ಸ್ಥಿರಗೊಳಿಸ್ತೀವಿ, ಎಲ್ಲದರ ಮ್ಯಾಲೂ ಸ್ಥಿರ ಅದ ಇಲ್ಲಂತಲ್ಲ, ಆದ್ರೆ ವ್ಯತ್ಯಾಸ ಆಗ್ಯದ. ಪ್ರಪಂಚದ ಮ್ಯಾಲೆ ಇರುವಷ್ಟು ಆಸಕ್ತಿ ಮನಸ್ಸಿಂದು ಪರಮಾರ್ಥದ ಮ್ಯಾಲಿಲ್ಲ. ಏನು ಮಾಡೋದು? ಇಷ್ಟೇ ವ್ಯತ್ಯಾಸ.
ಒಬ್ಬ ಬಣವಿ ಒಟ್ಟುತ್ತಿದ್ದ. ಬಣವಿ ನೋಡ್ರಿಲ್ಲ, ಬಣವಿ ಅಂತಿರೋ ಏನ ಕಣಿಕೆ ಅಂತಿರೋ, ಕಣಿಕಿ ಬಣವಿ ಒಟ್ಟುತ್ತಿದ್ದ. ಎಷ್ಟು ಚಂದ ಕೈ ಶುದ್ಧಿದ್ವಲ್ಲ ಆ ಮನುಷ್ಯನು, ಭಾಳ ಚಂದ ಬಣವಿ ಒಟ್ಟುತ್ತಿದ್ದ. ಹಾದಿ ಹಿಡಿದು ಹೋಗೋರು ನಿಂತು ನೋಡಬೇಕು ಬಣವಿನ, ಅಷ್ಟು ಚಂದ ತಯಾರು ಮಾಡ್ತಿದ್ದ. ಬಣವಿ ಒಟ್ಟಿದ ಒಟ್ಟಿದ ಒಟ್ಟಿದ, ಎಲ್ಲ ಮುಗಿದ ಬಳಿಕ ತಲೆ ಪೆಂಡಿ ಅಂತ ಒಂದು ಇಡ್ತಾರೆ. ಅದಕ್ಕೆ ಕಳಸ ಅಂತ, ನಮ್ಮದು ಹೆಂಗೆ ಕಳಸದಲ್ಲ ಹಂಗೊಂದು ಇಟ್ಟು ಇನ್ನು ಮುಗೀತು ಬಣಿವಿ ಅಂದ. ಅಲ್ಲಿ ತನಕ ಎದರ ಮೇಲೆ ಏಕಾಗ್ರತೆ, ಬಣಿವಿ ಮೇಲೆ. ನಾನು ನಿರ್ಮಾಣ ಮಾಡಿದ ಬಣಿವಿ ಎಲ್ಲರೂ ಹೊಗಳಬೇಕು, ನಿಂತು ನೋಡ್ಬೇಕು, ಅಷ್ಟು ಚಂದ ನಾನು ತಯಾರು ಮಾಡ್ಬೇಕಂತ ಅಲ್ಲಿ ತನಕ ಮನಸ್ಸನ್ನು ಮಗ್ನಗೊಳಿಸಿ ಬಣಿವಿ ತಯಾರು ಮಾಡ್ಯಾನ. ಆ ಬಳಿಕ ಮುಗೀತು ಅಂದ ಕೂಡಲೇ ಸಂತೋಷ ಆಗಿ ಅದ ಬಣಿವಿ ಮ್ಯಾಲ ಕೂತು ಸಂತೋಷ ಆಗಿತ್ತಲ್ಲ, ಆನಂದ ಆಗಿತ್ತಲ್ಲ, ಒಂದು ಬೀಡಿ ಸೇದಬೇಕಂದ. ಕಿಸೆದಾಗ ಕೈ ಹಾಕಿದ, ಒಂದು ಬೀಡಿ ಕಡ್ಡಿ ಪೆಟ್ಟಿಗೆ ಇತ್ತು, ಹೆಂಗೆ ಹಚ್ಚಿದ, ಕಡ್ಡಿ ಅಲ್ಲೇ ಕೈ ಬಿಟ್ಟ, ಎದ್ರ ಮ್ಯಾಲ ಅಲ್ಲೇ ಬಿಟ್ಟ. ಸೇದಿ ಆನಂದ ಪಟ್ಟು ಕೆಳಗಿಳಿದು ಮನೆಗೆ ಬಂದ. ಹೆಂಡತಿ ಕೇಳಿಲ್ಲ, ಬಣಿವಿ ಮುಗಿತೇನು? ಮುಗಿಸಿನಲ್ಲ ಅಂದ. ಮುಗಿಸೇ ಬಂದಾನ ಮತ್ತವ, ಮುಗಿಸಿನಲ್ಲ ಅಂದ. ಎಷ್ಟು ದೌಡು ಮುಗಿಸಿದ್ರಲ್ಲ ಅಂದಳು ಹೆಂಡತಿ, ಎಷ್ಟು ದೌಡು ಮುಗಿಸಿ ಬಂದ್ರಲ್ಲ ಅಂದಳು. ನನ್ನ ಕೈಯಾಗ ಲೇಟ್ ಆಗೋದಿಲ್ಲ ಅಂದ. ಒಟ್ಟುದಲ್ಲ, ನನ್ನ ಕೈಯಾಗ ಏನು ಭಾಳ ತಡ ಆಗೋದಿಲ್ಲ ಅಂದ. ಎಷ್ಟು ಅನ್ಗೊಂಡದ ನಾಲ್ಕು ಮಂದಿ ಓಡ್ಕೋತ ಬಂದರು. ಬಣವಿಗೆ ಬೆಂಕಿ ಹತ್ಯದ, ಬೆಂಕಿ ಹತ್ಯದ ಅಂತ ಬಂದರು. ಅವಾಗ ಹೆಂಡತಿ ಅಂದಳು, ಯಾರು ಹಚ್ಚಿದ್ರು ಅಂದಳು. ಇವ ಅಂದ, ಬಿಡಿ ಹಚ್ಚೈತಿ ಅಂದ. ಏನಂದ? ಹಚ್ಚಿದ್ಯಾವುದು ಮತ್ತ? ಬೀಡಿ. ಇದ್ರ ಮ್ಯಾಲೆ ಇಷ್ಟ ಆಸಕ್ತಿ ಐತಿ, ಎದ್ರ ಮ್ಯಾಲ? ಬೀಡಿ ಮ್ಯಾಲ ಐತಿ, ಒಟ್ಟುದ್ರ ಮ್ಯಾಲ ಐತಿ. ಇದ ಆಸಕ್ತಿ, ಇದ ಇಚ್ಛಾಶಕ್ತಿ ದೇವನ ಮೇಲೆ ಹಾಕಿರಬಾರದು, ಜ್ಞಾನದ ಮೇಲೆ ಹಾಕಿರಬಾರದು. ಇತ್ತು ಅಂದ್ರೆ ಬದುಕು ಭವ್ಯ ಆಗ್ತದ, ಬದುಕು ಸಮೃದ್ಧ ಆಗ್ತದ, ಸಂಪತ್ತು ಭರಿತ ಆಗ್ತದ.
ಅದಕ್ಕೊಂದಿಷ್ಟು ಮನಸ್ಸು ಪರಿಶುದ್ಧ ಇರಬೇಕು ಮನುಷ್ಯನೇ. ಮನಸ್ಸು ಹೊಯ್ದಾಡಬಾರದು, ಅತ್ತ ಇತ್ತ ಸುತ್ತಮುತ್ತ ಅಲಗಾಡಬಾರದು. ಅದು ಮನಸ್ಸು ಬಹಳ ವಿಚಿತ್ರ. ಅದನ್ನು ಕೆಲವರು ದಾರ್ಶನಿಕರು ಕುದುರೆಗೆ ಹೋಲಿಸ್ಯಾರ, ಇನ್ನು ಕೆಲವರು ಶ್ವಾನಕ್ಕೆ ಹೋಲಿಸ್ಯಾರ. ಅಂದಣವ ನೇರಿದ ಸೊಣಗನಂತೆ ಕಂಡಡೆ ಬಿಡದು ಮುನ್ನಿನ ಸ್ವಭಾವವ ಸುಡು ಸುಡು ಮನವಿದು ವಿಷಯಕ್ಕೆ ಹರಿವುದು ದೃಢ ನಿಮ್ಮನನುದಿನ ನೆನೆಯಲಿಯದು ಕೂಡಲ ಸಂಗಮ ದೇವ. ಎಷ್ಟು ಚಲೋ ಮಾತು ಹೇಳ್ಯಾರ ಬಸವಣ್ಣವರು. ಪಲ್ಲಕ್ಕಿ ಏರಿದ್ದು ನಿನ್ನ ಕತಿ ಕೇಳಿರಲ್ಲ, ನಾಯಿ ಅಂದಣ ಅಂದ್ರೆ ಪಲ್ಲಕ್ಕಿ, ಅಂದಣವನೇರಿದ ಸೊಣಗನಂತೆ. ಮತ್ತ ಎಲುವಿನ ತುಂಡು ಕಂಡೀತು ಅಂದ್ರೆ ಒಡದೆ, ಅದಕ್ಕೆ ಪಲ್ಲಕ್ಕಿನೂ ಬೇಡ, ಯಾವುದು ಬೇಡ, ಯಾವುದ್ರ ಅವಶ್ಯಕತೆ ಇಲ್ಲ ಅದಕ್ಕೆ. ಹಾಗೆ ಸುಡು ಸುಡು ಮನವಿದು, ಮನಸ್ಸು ಚಡಪಡಿಸ್ತಿರ್ತದೆ. ಒಮ್ಮೆ ರೂಪ ನೋಡ್ಬೇಕಂತದ, ಒಮ್ಮೆ ಶಬ್ದ ಕೇಳ್ಬೇಕಂತದ, ಒಮ್ಮೆ ರುಚಿ ನೋಡ್ಬೇಕಂತದ, ಒಮ್ಮೆ ಸ್ಪರ್ಶ ಸುಖ ಅನುಭವಿಸ್ಬೇಕಂತದ, ಒಮ್ಮೆ ವಾಸನೆ ತಗೋಬೇಕಂತದ. ಹೀಗೆ ಸುಡು ಸುಡು ಮನವಿದು, ಒಂದ ಮಾಡ್ಬೇಕಂತ ಏನಿಲ್ಲ, ಎಲ್ಲ ಮಾಡ್ಬೇಕಂತದ. ವಿಷಯಕ್ಕೆ ಹರಿವುದು ದೃಢಗೊಂಡು ಸ್ಥಿರಗೊಂಡು ನಿಮ್ಮನ್ನು ನೆನೆಯಲಿ ಅದು ಕೂಡಲ ಸಂಗಮ ದೇವ. ನಿಮ್ಮನ್ನು ನೆನಸಾಕ ಒಲ್ಲೆ ಅಂತೈತಿ. ನಮ್ಮದು ಹಿಂಗ ಆಗ್ತದ. ಪ್ರವಚನ ಕೇಳಕ್ಕೆ ಒಲ್ಲೆ ಅಂತದ, ಧಾರಾವಾಹಿ ನೋಡಕ್ಕ ಓಣ್ಯಾನವ್ರನ್ನ ಉಟ್ಟನ್ನು ಕರ್ಕೊಂಡು ಕುಂಡಿರ್ತದ. ಒಬ್ಬರ ಅಲ್ಲ, ಎಲ್ಲರನ್ನು ಕರ್ಕೊಂಡು ಕೂಡ್ಬೇಕಂತದ. ಪ್ರವಚನಕ್ಕೆ ಮಾತ್ರ ಇನ್ನೂ ಒಂದು ತಿಂಗಳೈತೆ, ಮುಂದಿನ ವಾರ ಹೋದ್ರಾಯ್ತು. ಅಷ್ಟು ಮಿಕ್ಕಿ ಬಂದ್ರೆ ಕೊನೆಗೆ ಮಂಗಳಾರತಿಗೆ ಹೋದ್ರೆ ಆತಲ್ಲ, ಕೊನೆ ದಿವಸ, ಈ ದಿವಸ ಅಲ್ಲ. ಮನಸ್ಸು ಹಿಂಗೆ ಕೆಲಸ ಮಾಡ್ತದೆ. ಅದಕ್ಕೆ ಅತ್ತ ಇತ್ತ ಸುಳಿದಾಡುವಂತಹ ಹರಿದಾಡುವಂತಹ ಮನಸ್ಸನ್ನು ಒಂದು ಕಡೆಗೆ ನಿಲ್ಲಿಸು. ಯತೋ ಯತೋ ನಿಶ್ಚರತಿ ಮನಶ್ಚಂಚಲಂ ಅಸ್ಥಿರಂ ತತೋಸ್ತತೋ ನಿಯಮೈ ತದಾತ್ಮನ್ಯೇವ ವಶಂ ನಯತ್. ಎಷ್ಟು ಚಲೋ ಮಾತು ಹೇಳ್ತಾರೆ. ನಿನ್ನ ಮನಸ್ಸನ್ನ ಪರಮಾತ್ಮನ ಮ್ಯಾಲ ಒಂದಿಷ್ಟು ಲೀನಗೊಳಿಸು, ಮಗ್ನಗೊಳಿಸು, ಸ್ಥಿರಗೊಳಿಸು. ಆವಾಗ ನೀನು ಜ್ಞಾನಿಯಾಗುತ್ತಿದೆ.
ಪರಮಾತ್ಮನ ಮ್ಯಾಲ ಸ್ಥಿರಗೊಳ್ಳುವಂತಹ ಮನಸ್ಸನ್ನು ನೀನು ವಿಷಯಾದಿಗಳ ಹಿಂದೆ ಹರಿಯಾಕ ಬಿಟ್ಟಿ ಅಂದ್ರೆ ಏನಾಗ್ತದ? ಜೀವನ ಕೆಟ್ಟು ಹೋಗ್ತದ. ಅದಕ್ಕೆ ವಿಷಯಾದಿಗಳ ಹಿಂದೆ ಹರಿಯುವಾಗ ನೀನು ಅದಕ್ಕೇನು ಮಾಡ್ಬೇಕು? ಅಲ್ಲಲ್ಲೇ ತಡೆ ಒಡ್ಡಬೇಕು, ಅದನ್ನು ಹರಿಲಾರ್ದಂಗೆ ನೋಡ್ಕೋಬೇಕು. ಈಗ ಮೈಸೂರು ಮಂಡ್ಯ ಕಡೆಗೆ ಕಾವೇರಿ ನದಿ ಅದ. ಅದು ಸುಮ್ಮ ಹರಿತಿತ್ತು ನೀರ, ಸುಮ್ಮ ಹರಿತಿತ್ತು, ವೇಗವಾಗಿ ರಭಸದಿಂದ ಹರಿತಿತ್ತು. ಇದನ್ನು ನೋಡಿದ್ರವರು ಯಾರು? ಸರ್ ಎಂ ವಿಶ್ವೇಶ್ವರಯ್ಯನವರು ನೋಡಿದ್ರು, ಹರಿಯೋ ನೀರನ್ನು ನೋಡಿದರು. ಆವಾಗ ಸುಖ ಸುಮ್ಮನೆ ನೀರ ಹರಿದು ಹರಿದು ವ್ಯರ್ಥವಾಗ್ತದಿದು, ಇದಕ್ಕೊಂದು ಆಣೆ ಕಟ್ಟು ಕಟ್ಟಬೇಕು, ಒಂದು ಡ್ಯಾಮ್ ಕಟ್ಟಬೇಕಂತ ತಿಳ್ಕೊಂಡು ಕಟ್ಟಿದ್ರು. ಹರಿಯೋ ನೀರನ್ನು ತಡೆದ್ರು. ಈಗ ಸಾವಿರ ಸಾವಿರ ಎಕರೆದೊಳಗೆ ಜನರು ಏನು ಮಾಡ್ತಾರ? ಫಲವತ್ತಾಗಿರತಕ್ಕಂಥ ಬೆಳೆಯನ್ನು ಬೆಳೆದು ಬದುಕನ್ನು ಸಮೃದ್ಧಗೊಳಿಸಿಕೊಂಡಾರಲ್ಲ. ಹಾಗೆ ಮನಸ್ಸನ್ನೋದು ನೀರಿದ್ದಂಗಿದು ಹರಿತಿರ್ತದ. ಹರಿಯುವಾಗ ಒಂದಿಷ್ಟು ತಡೆಯನ್ನು ಒಡ್ಡಿ ಅದೇ ಮನಸ್ಸನ್ನು ಪ್ರಪಂಚದತ್ತ ಹರಿಯೋ ಮನಸ್ಸನ್ನು ಪರಮಾತ್ಮನ ಕಡೆಗೆ ಹರಿಸಿದೇವೆ ಅಂದ್ರೆ ನಮ್ಮ ಬದುಕನ್ನು ಸಮೃದ್ಧ ಆಗ್ತದ, ಸಿರಿವಂತ ಆಗ್ತದ. ಇಂತಹ ಮನಸ್ಸನ್ನು ಜ್ಞಾನದತ್ತ ಪರಮ ಸತ್ಯದತ್ತ ನಾವು ಇರಿಸಿದೇವೆ ಅಂದ್ರೆ ಅದೇ ಯೋಗ, ಇದೇ ವ್ಯವಸ್ಥಿತಿ. ಜ್ಞಾನ ಯೋಗ ವ್ಯವಸ್ಥಿತಿ. ಈ ಗುಣ ನಮ್ಮೊಳಗೆ ಬಂತು ಅಂದ್ರೆ ಅದಕ್ಕೆ ದೈವಿ ಗುಣ ಅಂತ ಕರೀತಾರೆ. ಅದಕ್ಕೆ ಅವ್ರೇನಂತಾರ? ಅಭಯಂ ಸತ್ವ ಸಂಶುದ್ಧಿ ಜ್ಞಾನಯೋಗ ವ್ಯವಸ್ಥಿತಿ. ಇವು ಮೂರು ಗುಣಗಳು. ಆ ಬಳಿಕ ಇನ್ನೂ ಒಂದು ಗುಣ ಅದ, ನಾಲ್ಕನೇ ಗುಣ. ಅದು ಯಾವುದು ಅನ್ನೋದನ್ನು ಮತ್ತೆ ನಾಳೆಗೆ ನೋಡೋರದೀವಿ. ಇಲ್ಲಿಯವರೆಗೂ ಶಾಂತ ಚಿತ್ತರಾಗಿ ಆಲಿಸಿದಿರಿ. ತಮ್ಮೆಲ್ಲರಿಗೂ ಗುರುದೇವರ ಕೃಪಾ ಆಶೀರ್ವಾದ ಇರಲಿ ಎಂದು ಹಾರೈಸುತ್ತಾ ತಮ್ಮೆಲ್ಲರಿಗೂ ಪ್ರಣಾಮಗಳು.